ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ.
ಸರ್, ನಮಗೊಂದು ಗೂಡ್ಸ್ ವೆಹಿಕಲ್ ಕಳ್ಸಿಕೊಟ್ಟಿದ್ದೀರಿ ನೀವು, ಬ್ಲೂ ಕಲರು ಟಾಟಾ ಏಸ್.
ಹೌದು ಸರ್, ಮೆಗಾ ಗಾಡಿ.
ಯಾವ್ದು ರೀ?
ಮೆಗಾ ಮೆಗಾ ಟಾಟಾ ಮೆಗಾ.
ಇದು ಟಾಟಾ ಮೆಗಾ ಐತ್ರಾ?
ಹಾಂ ಸರ್, ಹೌದು.
ಓಕೆ, ಮಾಡಲು?
ಹದಿನಾರು ಮಾಡಲ್ ಸರ್.
ಹದಿನಾರು ಮಾಡಲ್ಲ?
ಹಾಂ.
ಓಕೆ, ಇದು ಮೆಗಾ ಎಕ್ಸೆಲ್ ಐತೆ, ಯಾವ್ದು ಐತ್ರಿ?
ಬರೀ ಮೆಗಾ ರೀ ಅದು.
ಮೆಗಾ ಐತ್ರಾ?
ಹಾಂ, ಮೆಗಾ ಎಕ್ಸೆಲ್ ಬೇರೆ, ಬರೀ ಮೆಗಾ.
ಓಕೆ ಓಕೆ, ಹದಿನಾರು ಮಾಡಲ್ಲ?
ಹಾಂ ಸರ್, ಹದಿನಾರು ಮಾಡಲ್.
ಓಕೆ ಸರ್, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಸರ್, ಆರನೇ ಓನರು.
ಓಕೆ, ರನ್ನಿಂಗ್ ಎಲ್ಲ ಎಷ್ಟಾಗೈತೆ ರೀ ಗಾಡಿ ಕಿಲೋಮೀಟ್ರ್?
ಸರ್, ಒಂದು ಲಕ್ಷ ಆಗಿದೆ ಸರ್.
ಹೌದ್ರಾ?
ಹಾಂ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ ಸರ್? ಫ್ರಂಟ ಬ್ಯಾಕ್ ಸೈಡ್ದ ಸ್ಟೇಪ್ನಿ ಐದು ಟೈರ್ ಯಾವ ಥರ ಇಟ್ಕೊಂಡಿರಿ?
ಏನು sir?
Tyre sir, tyre condition ಯಾವ ಥರ ಇದೆ ಅಂತ.
ಸರ್, ಪ್ಲಾಟ್ಫಾರಮ್ ಒಂದು ಸ್ವಲ್ಪ ಹಿಂದೆ ಹೋಗಿದೆ.
ಹಾಂ.
ಟೈರ್ ಫಿಫ್ಟಿ ಪರ್ಸೆಂಟ್ ಇದೆ.
ಹೌದಾ?
ಹಾಂ, ಇಂಜಿನು ಹೊಸ ಇಂಜಿನ್ ಸರ್, ರಿಕಾನ್ ಇಂಜಿನ್ ಹಾಕ್ಸಿರೋದು, ಒಂದೂವರೆ ವರ್ಷ ಆಯಿತು.
ಇಂಜನ್ನು?
ಹೊಸ ಇಂಜಿನ್ ಸರ್ ಹಾಕ್ಸಿರೋದು.
ಹೌದಾ?
ಹಾಂ.
ಓಕೆ, ಇವಾಗ ಕಂಪ್ನಿ ಪಿಟ್ಟೆಡ್ ಏನು ಇಂಜನ್ ಬರುತ್ತೆ ಅದು ಇಂಜನ್ ಎಲ್ಲ ಫೇಲ್ ಆಗಿದೆ, ಇವಾಗ ಬೇರೆ ಇಂಜನ್ ಹಾಕ್ಸಿದ್ರಾ?
ಹ್ಞೂ ಸರ್, ಬೇರೆ ಇಂಜಿನ್ ಹಾಕ್ಸಿರೋದು.
ಓಕೆ, ಆ ಇವಾಗ
ಟರ್ಬೋ ಇಂಜಿನು ಎಲ್ಲ ಸೇರಿ ಬೇರೆ ಹಾಕ್ಸಿರೋದು ಸರ್.
ಓಕೆ, ಇವಾಗ ಹೊಸ ಇಂಜನ್ ಹಾಕಿರಿ ಅಂತ ಹೇಳ್ತೀರಿ ಸರ್, ಮೈಲೇಜೆಲ್ಲ ಎಷ್ಟು ಬರ್ಬೋದು ಸರ್ ನಿಮ್ಮ ಕೈಯಲ್ಲಿ?
ಸರ್, ಮೈಲೇಜ್ ಹದಿನೆಂಟು ಬರುತ್ತೆ ಸರ್.
ಹೌದಾ?
ಹಾಂ.
ಓಕೆ, ಹಳೆ ಇಂಜನ್ಗೆ ಈ ಇಂಜನ್ಗೆ ಏನು ವ್ಯತ್ಯಾಸ ಆಗಿದೆಯಾ?
ಏನಿಲ್ಲ ಸರ್, ಇದೇ ಚೆನ್ನಾಗಿದೆ ಹೊಸ ಇಂಜಿನ್, ಇನ್ನೊಂದು ಮೂರು ವರ್ಷ ಹೆಂಗಾದ್ರೂ ಹೊಡಿಬೋದು.
ಹೌದಾ?
ಹಾಂ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸದು, ಟಿಂಕ್ರಿಂಗ್ ಕೆಲಸ ಈ ಥರ ಏನಿಲ್ಲಲ್ಲ ಸರ್?
ಸರ್, ಟಿಂಕರ್ ಕೆಲಸ ಒಂದು ಸ್ವಲ್ಪ ಇದೆ, ಅದೇ ಬಾಡಿದು. ಅದು ಬಿಟ್ಟರೆ ಏನೂ ಇಲ್ಲ ಸರ್.
ಹಾಂ ಹಾಂ ಹಿಂದೆ
ಟೈರು ಬಾಡಿ ಅಷ್ಟೇ ಸರ್, ಅದನ್ನ ಬಿಟ್ಟರೆ ಏನೂ ಇಲ್ಲ.
ಟೈರ್ ಏನಾಗಿದೆ?
ಟೈರು ಒಂದು ಫಿಫ್ಟಿ ಪರ್ಸೆಂಟ್ ಹೋಗಿದೆ ಸರ್.
ಹೌದಾ?
ಹಾಂ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದಾ, F C insurance?
Sir, F C ಇದೆ, ಇನ್ಸೂರೆನ್ಸ್ ಇಲ್ಲ.
ಹಾಂ.
ಎಫ್ ಸಿ ರನ್ನಿಂಗ್ ಇದೆ.
ಓಕೆ, ಅದೇನು ಇನ್ಸೂರೆನ್ಸ್ ಏನು ಕಟ್ಟಿ ಕೊಡ್ತೀರಾ, ತೊಗೊಂಡ್ರೆ ಕಟ್ಕೋಬೇಕು ಸರ್?
ಸರ್, ಅದು ಮಾತಾಡೋದ್ರ ಮೇಲೆ ಸರ್, ಗಾಡಿ ಬಂದು ನೋಡಿದರೆ ಅದ್ರ ಮೇಲೆ ಡಿಪೆಂಡ್ ಮಾತಾಡೋದು.
ಹ್ಞೂ ಹ್ಞೂ ಓಕೆ, ಇವಾಗ ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ ಮತ್ತೆ ಗಾಡಿಗೆ?
ಹಾಂ. ಏನಿಲ್ಲ ಸರ್, ಏನಿಲ್ಲ.
ಹೌದಾ?
ಹಾಂ.
ಓಕೆ ಸರ್, ಹಾಂ, ಸಿಸ್ಟಮ್ ಇದೆಯಾ ಮ್ಯೂಸಿಕ್ಕು?
ಇಲ್ಲ ಸರ್, ಇಲ್ಲ.
ಓಕೆ.
ಹಾಂ, ರೇಟ್ ಅಂತ ವಿಷಯಕ್ಕೆ ಬಂದಾಗ ಗಾಡಿಗೆ ನೀವು ರೇಟ್ ಏನು ಕೋಟ್ ಮಾಡ್ತಾ ಇದ್ದೀರಿ ಸರ್ ಇವಾಗ?
ಸರ್, ಎರಡು ಎಂಬತ್ತು ಹೇಳ್ತಿ ಅಲ್ಲ, ಎರಡು ಇಪ್ಪತ್ತು ಹೇಳ್ತೀನಿ ಸರ್.
ಹಾಂ, ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಹಾಂ.
ಓಕೆ, ಎರಡು ಸಾವಿರದ ಹದಿನಾರು ಮಾಡಲು ಟಾಟಾ ಏಸ್ ಇದು ವೆಹಿಕಲ್ಲು, ಹೌದಾ?
ಹ್ಞೂ ಸರ್, ಟಾಟಾ ಮೆಗಾ.
ಹಾಂ, ಓಕೆ, ಸಾರಿ, ಟಾಟಾ ಮೆಗಾ.
ಹ್ಞೂ.
ಓಕೆ, ಓನರ್ ಬಂದುಬಿಟ್ಟು ಆರು ಆಗಿದ್ದಾರೆ ಆಲ್ರೆಡಿ.
ಹ್ಞೂ ಸರ್.
ಓಕೆ, ಫೈನಲ್ ರೇಟ್ ಏನು ಮಾಡಿಕೊಡ್ತೀವಿ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ಲಾಸ್ಟ್ ಒಂದು ಎರಡು ಬಂದರೆ ಬಿಟ್ಕೊಡ್ತೀನಿ ಸರ್.
ರೌಂಡ್ ಫಿಗರು ಎರಡು ಲಕ್ಷ ಬಂದರೆ ಕೊಡ್ತೀರಾ ಗಾಡಿ?
ಹ್ಞೂ ಸರ್.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ, ಎರಡು ಲಕ್ಷನೇ ಫೈನಲ್ ರೇಟ್ ಮಾಡಿಕೊಡ್ತೀರಾ?
ಬರಲಿ ಸರ್, ಗಾಡಿ ನೋಡಲಿ ಸರ್, ಅವ್ರು ಬಂದು ನೋಡಿದ್ರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಓಕೆ ಸರ್, ತಮ್ಮ ಲೊಕೇಶನ್ ಇರೋದು ಗಾಡಿ?
ಸರ್, ದಾವಣ ದಾವಣಗೆರೆ ಡಿಸ್ಟ್ರಿಕ್ಟ್, ದಾವಣಗೆರೆ.
ಹೌದಾ?
ಹಾಂ ಸರ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ ಸರ್, ಇದೆ ಸರ್ ನಮ್ಮ ನಂಬರು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. ಹ್ಞೂ.
ಆಯ್ತು ಸರ್, ಮಾಡಿಕೊಡ್ತೀನಿ sir.
Okay, thank thank you sir.
ಆಯ್ತು ಸರ್, ಆಯ್ತು.